ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟು ಈ ಸಮಾಜದ ಸಮಾಜ ಸೇವಕರು, ಪರಿಸರ ಪ್ರೇಮಿ ಸಂಕೇತ್ ಪೂವಯ್ಯನವರು ನಮ್ಮೊಟ್ಟಿಗಿದ್ದಾರೆ. ಹಲವು ವಿಚಾರಗಳಿಗೆ ನಾವು ಮಾತಾಡೋಣ ಅಂತೇಳಿ ನಾವು ಸೇರಿದ್ದೀವಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ನೇರವಾಗಿ ವಿಚಾರಕ್ಕೆ ಬರೋದಾದರೆ ಸರ್, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಪೊನ್ನಣ್ಣವ್ರಿಗೂ ನಿಮಗೂ ಯಾವ ರೀತಿ ಒಂದು ವಿಶೇಷವಾದಂಥ ಒಂದು ಬಾಂಡಿಂಗ್ ಇದೆ ಅಂತ ಹೇಳಿ.
ಪೊನ್ನಣ್ಣನವರು ನನಗೆ ಸಹೋದರ. ಅವರು ಹಿರಿಯ ವಕೀಲರು ಮತ್ತು ಈ ರಾಜ್ಯದಲ್ಲಿ ಅಡ್ವೊಕೇಟ್ ಜನರಲ್ ಆಗಿಯೂ ಕೂಡ ಸೇವೆ ಸಲ್ಲಿಸಿದಂಥವರು. ಅವರು ವೃತ್ತಿಯನ್ನು ಬಿಟ್ಟು ಜನಸಾಮಾನ್ಯರ ಮಧ್ಯ ಬಂದು ಬೆರೆತು ಜನಸಾಮಾನ್ಯರ ಸೇವೆ ಮಾಡ್ತೀನಿ, ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕಟ್ಟಕಡೆ ಮನುಷ್ಯನಿಗೂ ನಂಬಿಕೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ, ನಮ್ಮ ಮೇಲೆ ಇರ್ತಕ್ಕಂಥ ಕಾರ್ಮೋಡ ಮಾಯ ಆಗಬೇಕು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತು ಕೊಡಗಿನ ಜನತೆಯ ಸಮಸ್ಯೆಯ ಮೂಟೆಯನ್ನು ವಿಧಾನಸೌಧಕ್ಕೆ ಹೊತ್ಕೊಂಡು ಹೋಗಿ ಅದಕ್ಕೆ ಆ ಸಮಸ್ಯೆಯನ್ನು ಪರಿಹಾರ ತಗೊಂಡು ಈ ಕ್ಷೇತ್ರದ ಜನಕ್ಕೆ, ಜಿಲ್ಲೆಯ ಜನತೆಗೆ ಆ ವ್ಯವಸ್ಥೆ ಮೇಲೆ ನಂಬಿಕೆ, ಇವತ್ತೇನು ಭ್ರಮ ನಿರಸನ ಇತ್ತು, ಆ ಆ ನಂಬಿಕೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಅವರು ಜನಸೇವೆ ಮಾಡ್ತೀನಿ ಅಂತ ನಿರ್ಧಾರ ತಗೊಂಡು ಬಂದಂಥ ಸಂದರ್ಭದಲ್ಲಿ ನಾನು ನನ್ನ ಮತ್ತು ಜನತಾ ಪರಿವಾರದ ಇಪ್ಪತ್ತೆಂಟು ವರ್ಷದ ನೆಂಟನ್ನು ಬಿಟ್ಟು ನಾನು ನಾನು ಮಾತ್ರ ಅಲ್ಲ, ನನ್ನ ಜೊತೆ ಆ ಪರಿವಾರದ ನೂರಾರು ಜನ ಕಾರ್ಯಕರ್ತರು, ಮುಖಂಡರೆಲ್ಲ ನಾವು ಯಾಕೆ ನಿಂತ್ವಿ ಅಂತ ಹೇಳಿದರೆ, ಪೊನ್ನಣ್ಣನವರಿಗೆ ಈ ಕ್ಷೇತ್ರದ ಜನತೆಯ ಕಣ್ಣೀರನ್ನು ಒರೆಸ್ತಕ್ಕಂಥ ಶಕ್ತಿ ಇದೆ. ಪೊನ್ನಣ್ಣನವರಿಗೆ ಈ ಕ್ಷೇತ್ರಕ್ಕೂ ಈ ಜಿಲ್ಲೆಗೂ ಮತ್ತು ರಾಜ್ಯಕ್ಕೂ ವಿಧಾನಸಭೆಯಲ್ಲಿ ನಡೀತಕ್ಕಂಥ ತಗೊಳ್ತಕ್ಕಂಥ ನಿರ್ಧಾರಗಳಿಗೂ ಸೇತುವೆಯಾಗಿ ನಿಂತು ನಮಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಶಕ್ತಿ ಇದೆ. ಮತ್ತು ಅತ್ಯಂತ ಪಾರದರ್ಶಕವಾಗಿ ಅವರು ಕೆಲಸವನ್ನು ಮಾಡ್ತಾರೆ, ಅತ್ಯಂತ ನಿಷ್ಠೆಯಿಂದ ಅವರು ಕೆಲಸ ಮಾಡ್ತಾರೆ, ಮತ್ತು ಭ್ರಷ್ಟಾಚಾರದ ವಿರುದ್ಧ ನಿಂತು ಅವರು ಹೋರಾಟ ಮಾಡ್ತಾರೆ ಅಂತ ಅಂತಕ್ಕಂಥ ಒಂದು ನಂಬಿಕೆಯನ್ನು ನಾವಿಟ್ಟು ಏನು ಅವರಿಗೆ ನಾವು ಬೆಂಬಲವನ್ನು ಕೊಟ್ವಿ. ಮತ್ತು ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರಿ ಕೆಲಸವನ್ನು ಮಾಡಿದ್ವಿ. ಆ ವಿರಾಜಪೇಟೆ ಕ್ಷೇತ್ರದ ಜನತೆ ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರನ್ನು ಶಾಸಕರನ್ನಾಗಿ ಕಳಿಸಿ ಇವತ್ತು ನೋಡಿ ಆ ಹದಿನಾಲ್ಕು ತಿಂಗಳುಗಳ ಕಾಲದಲ್ಲಿ ಏನು ವಿರಾಜಪೇಟೆ ಕ್ಷೇತ್ರದ ಮತಪ್ರಭು ಅವರ ಮೇಲೆ ನಂಬಿಕೆಯನ್ನು ಇಟ್ಟರೋ ಅದಕ್ಕೆ ಹತ್ತು ಪಟ್ಟು ಜಾಸ್ತಿ ಕೆಲಸವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಹೇಗೆ ಅಂತ ಹೇಳಿದರೆ ನೋಡಿ, ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸರ್ಕಾರದಲ್ಲಿ ಅವರು ಸಂಪುಟ ದರ್ಜೆ ಸ್ಥಾನಮಾನದೊಂದಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗೂ ಕೆಲಸ ಮಾಡ್ತಾರೆ. ಈ ನಾಡಿನ ಜಲದ ಸಮಸ್ಯೆ ಇರ್ಬೋದು, ನೆಲದ ಸಮಸ್ಯೆ ಇರ್ಬೋದು, ಭಾಷೆ ಸಮಸ್ಯೆ ಇರ್ಬೋದು, ಈ ಥರ ಹಲವಾರು ವಿಚಾರಗಳಲ್ಲಿ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೂಡ ಅವರು ಸಮರ್ಪಕವಾಗಿ ಅವರ ಸುದೀರ್ಘ ಅನುಭವ ಮತ್ತು ಕಾನೂನಿನ ಪಾಂಡಿತ್ಯ ಏನಿದೆ ಅದನ್ನು ದಾರಿ ಎರೆದು ಕೊಡ್ತಾ ಇರೋದು ಒಂದೇ ಮಾ ಅಲ್ಲ, ಈ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಅನುದಾನಗಳನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಪ್ರತಿದಿನ ಸುಮಾರು ಹದಿನೈದು ಹದಿನಾರು ಗಂಟೆಗಳ ಕಾಲ ಅವರು ಸದನ ಇರ್ತಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಇರ್ತಾರೆ ಹೊರತು ಬಾಕಿ ಸಂದರ್ಭಗಳಲ್ಲಿ ಕ್ಷೇತ್ರದಲ್ಲೇ ಇದ್ಕೊಂಡು ಅತಿ ಹೆಚ್ಚು ಅನುದಾನಗಳನ್ನ ತರ್ತಕ್ಕಂಥದ್ದು, ಹದಿನೈದು ಹದಿನಾರು ಗಂಟೆಗಳ ಕಾಲ ಕೆಲಸ ಮಾಡ್ತಕ್ಕಂಥದ್ದು. ಮತ್ತು ಮತ ಕೊಟ್ಟವರು ಮಾತ್ರ ಅಲ್ಲ, ಅವರು ಚುನಾವಣೆ ಕ ಏನು ಅವರು ಗೆದ್ದು ಬಂದ ನಂತರ ಪ್ರತಿಯೊಬ್ಬ ಮತದಾರರನ್ನು, ಪ್ರತಿಯೊಬ್ಬರನ್ನ ಕ್ಷೇತ್ರದಲ್ಲಿ ಸಮಾನವಾಗಿ ನೋಡ್ತಕ್ಕಂಥದ್ದು, ಎಲ್ಲರಿಗೂ ಎಲ್ಲರ ಸಮಸ್ಯೆಗಳನ್ನು ಅತೀ ಅವರಿಗೆ ಭೂಮಿ ತೂಕದ ತಾಳ್ಮೆ ಇರ್ತಕ್ಕಂಥ ಶಾಸಕರು ಅವರು. ಅವರು ಅತಿ ತಾಳ್ಮೆಯಿಂದ ಅದನ್ನೆಲ್ಲ ಆಲಿಸ್ತಕ್ಕಂಥದ್ದು, ಅದಕ್ಕೆ ಸ್ಪಂದಿಸ್ತಕ್ಕಂಥ ಒಂದು ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ ಇವತ್ತು. ಇಡೀ ಬರೀ ನಾವು ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರ ಅಲ್ಲ, ಇಡೀ ವಿರಾಜಪೇಟೆ ಕ್ಷೇತ್ರದ ಜನತೆ, ಇದು ನೋಡಿ ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ, ನೂರಾರು ಕಿಲೋಮೀಟರ್ ವಿಸ್ತೀರ್ಣ ಇರ್ತಕ್ಕಂಥ ಕ್ಷೇತ್ರ ಪೆರಾಜೆಯಿಂದ ಕುಟ್ಟದ ತನಕ. ಅದರಿಂದ ಇವತ್ತು ಕ್ಷೇತ್ರದ ಪ್ರತಿ ಒಂದು ಮತದಾರರು ಯಾರಿದ್ದಾರೆ ಅವರಿಗೆ ಈ ವ್ಯವಸ್ಥೆ ಮೇಲೆ ಒಂದು ನಂಬಿಕೆ ಬಂದಿದೆ. ಮತ್ತು ಪೊನ್ನಣ್ಣನವರನ್ನು ಇವತ್ತು ಶಾಸಕನಾಗಿಯೋ ಒಬ್ಬ ರಾಜಕಾರಣಿಯಾಗಿಯೋ ನೋಡ್ತಾ ಇಲ್ಲ, ಪೊನ್ನಣ್ಣನವ್ರನ್ನ ಇವತ್ತು ನಮ್ಮ ಮನೆ ಮಗ ಅಂತ ಹೇಳ್ತಕ್ಕಂಥ ಒಂದು ದೃಷ್ಟಿಕೋನದಲ್ಲಿ ಇವತ್ತು ಪೊನ್ನಣ್ಣನವ್ರನ್ನ ನೋಡ್ತಾ ಇದ್ದಾರೆ. ನಮಗೆ ತುಂಬ ದೊಡ್ಡ ಪ್ರಮಾಣದ ಖುಷಿ ಮತ್ತು ತೃಪ್ತಿ ಏನಿದೆ ಅಂತ ಹೇಳಿದರೆ, ನಮ್ಮ ಕನಸೇನಿತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಇಂಥ ಒಬ್ಬ ಶಾಸಕ ಸಿಕ್ಕಬೇಕು ಅಂತ ಹೇಳ್ತಕ್ಕಂಥದ್ದು ಬಹುಶಃ ಮೊಟ್ಟ ಮೊದಲನೇ ಬಾರಿಗೆ ನಮಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳನ್ನು ಆಳವಾಗಿ ಅರಿತು ಅದಕ್ಕೆ ಸ್ಪಂದಿಸ್ತಕ್ಕಂಥದ್ದು, ಅದಕ್ಕೆ ನಿಜವಾದಂಥ ರೀತಿಯಲ್ಲಿ ಪರಿಹಾರ ಒದಗಿಸ್ಕೊಡ್ತಕ್ಕಂಥ ಒಬ್ಬ ಹಗಲಿರುಳು ಶ್ರಮಿಸ್ತಕ್ಕಂಥ ದಣಿವು ಅರಿಯದ ಒಂದು ಶಾಸಕ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಒಂದು ಪುಣ್ಯ ಅಂತ ಹೇಳ್ತಕ್ಕಂಥದ್ದು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆಯ ಭಾವನೆ ಇದೆ.
ಸರ್, ಈಗ ಇಡೀ ಕ್ಷೇತ್ರದಲ್ಲಿ ಒಂದು ಹಬ್ಬದ ಸಂಭ್ರಮ ಇದೆ. ಅವರು ಐವತ್ತನೇ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದಾರೆ. ಇನ್ನು ಇಡೀ ಕ್ಷೇತ್ರದಲ್ಲಿ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹ, ಹುಮ್ಮಸ್ಸಿದೆ. ಆ ಬರ್ತಡೇನ ಆಚರಿಸ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನೋಡಿ, ನಾನು ಸುಮಾರು ಇಪ್ಪತ್ತೆಂಟು ವರ್ಷಗಳ ನನ್ನ ಸಾರ್ವಜನಿಕ ಬದುಕಿನಲ್ಲಿ ತುಂಬ ತುಂಬ ದೊಡ್ಡ ಮುಖಂಡರುಗಳ ಜೊತೆಲ್ಲ ಕೆಲಸ ಮಾಡಿದ್ದೀನಿ. ಮತ್ತು ನಾನು ಈ ಥರ ನೂರಾರು ರಾಜನಿಕ ರಾಜಕಾರಣಿಗಳಿರ್ಬೋದು, ಸಾರ್ವಜನಿಕ ಬದುಕಿನಲ್ಲಿ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಸಿನಿಮಾ ತಾರೆಯರದಿರ್ಬೋದು, ಇಂಥ ನೂರಾರು ಹುಟ್ಟುಹಬ್ಬ ಕಾರ್ಯಕ್ರಮ ಕ್ರಮಗಳನ್ನ ನೋಡಿದ್ದೇನೆ ಮತ್ತು ಅದರಲ್ಲಿ ಖುದ್ದು ಭಾಗಿ ಕೂಡ ಆಗಿದ್ದೇನೆ. ಆದರೆ ಈ ಎ ಎಸ್ ಪೊನ್ನಣ್ಣನವರ ಈ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಇದೆಯಲ್ಲ, ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಹೇಳಿದರೆ ನೋಡಿ, ಎ ಎಸ್ ಪೊನ್ನಣ್ಣನವರ ಐವತ್ತನೇ ಹುಟ್ಟುಹಬ್ಬದ ಆಚರಣೆ ಇವತ್ತದು ಪೊನ್ನಣ್ಣನವರೋ ಪೊನ್ನಣ್ಣನವರ ಕುಟುಂಬಕ್ಕೋ ಅಥವಾ ಅವರ ಹಿತೈಷಿಗಳಿಗೋ ಅಭಿಮಾನಿಗಳಿಗೋ ಅಥವಾ ಅವರ ಪಕ್ಷದ ಮುಖಂಡರಿಗೆ ಕಾರ್ಯಕರ್ತರಿಗೆ ಸೀಮಿತವಾಗಿರುವಂಥದ್ದಲ್ಲ. ಇದು ಸಂಪಾಜೆಯಿಂದ ಕುಟ್ಟದ ತನಕ, ತಿತ್ತಿಮತ್ತಿಯಿಂದ ಕರಿಕೆ ತನಕ, ನೆಲ್ಲಿಹುದಿಕೇರಿಯಿಂದ ಮಾಕುಟ್ಟದ ತನಕ ನನ್ನ ಮಗನ, ನಮ್ಮ ಮಗನ ಹುಟ್ಟುಹಬ್ಬ, ನಮ್ಮ ಮನೆ ಮಗನ ಹುಟ್ಟುಹಬ್ಬ, ನನ್ನ ತಮ್ಮನ ಹುಟ್ಟುಹಬ್ಬ, ನನ್ನ ಅಣ್ಣನ ಹುಟ್ಟುಹಬ್ಬ, ನನ್ನ ನನ್ನ ಸ್ನೇಹಿತ, ನನ್ನ ನನ್ನ ಸ್ವಂತದವನ ಹುಟ್ಟುಹಬ್ಬ ಅಂತ ಹೇಳ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಸೇರಿ ಒಂದು ಸಂಭ್ರಮದ ಒಂದು ವಾತಾವರಣ ಏನು ಈಗಾಗಲೇ ನಾಳೆ ಹುಟ್ಟುಹಬ್ಬ ಆದರೂ ಕೂಡ ಈಗಲೇ ಆ ಸಂಭ್ರಮದ ಒಂದು ವಾತಾವರಣ ಇದೆ. ನಮ್ಮ ಮನೆಯ ಮಗುವಿನ ಒಂದು ಹುಟ್ಟುಹಬ್ಬ ಅಂತ ಹೇಳ್ತಕ್ಕಂಥ ಒಂದು ಸಂಭ್ರಮದ ಒಂದು ವಾತಾವರಣ ಅದು ಯಾಕೆ ಇದೆ ಅಂತ ಹೇಳಿದರೆ, ಪೊನ್ನಣ್ಣನವರು ಏನು ಈ ಕ್ಷೇತ್ರಕ್ಕೆ ಮಗನಾಗಿ, ಈ ಕ್ಷೇತ್ರ ನನ್ನ, ಈ ಕ್ಷೇತ್ರದ ಜನ ನನ್ನವರು ಅಂತ ಹೇಳ್ತಕ್ಕಂಥದ್ದು, ನನ್ನ ಕುಟುಂಬ ಅಂತ ಹೇಳ್ತಕ್ಕಂಥದ್ದು. ತಮಗೆ ನಾನು ಪೊನ್ನಣ್ಣನವರು ಶಾಸಕರಾಗಿ ಮೊಟ್ಟ ಮೊದಲನೇ ಬಾರಿಗೆ ವಿಧಾನಸಭೆಗೆ ಹೋದಂಥ ಸಂದರ್ಭದಲ್ಲಿ ಅವರು ತಮ್ಮ ನೆನಪಿಗೆ ತರ್ತೇನೆ ಅದನ್ನು. ಅವ್ರು ಹೇಳಿದರು, ನೋಡಿ ವಿಧಾನಸಭೆಗೆ ನನ್ನ ಆರಿಸಿ ಕಳಿಸಿದ್ದೀರಾ, ವಿಧಾನಸಭೆಗೆ ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆ ನೀವು ಹೇಳ್ತಕ್ಕಂಥ ಒಂದು ಮಾತನಾಡಿ ನುಡಿದಂತೆ ನಡೆದಿದ್ದಾರೆ ಕೂಡ ಅವರು. ಇವತ್ತು ಕೂಡ ಅವರು ಪ್ರತಿಯೊಂದು ಈ ಕ್ಷೇತ್ರದ ಸಮಸ್ಯೆ ನನ್ನ ಮನೆಯ ಸಮಸ್ಯೆ, ಅದು ನನ್ನ ಜವಾಬ್ದಾರಿ ಅಂತ ಅವರು ತಗೊಂಡು ಅವರು ನಿಷ್ಠೆಯಿಂದ ಪಾರದರ್ಶಕವಾಗಿ ಏನು ಕೆಲಸವನ್ನು ಮಾಡ್ತಾರೆ. ಅತ್ಯಂತ ಪ್ರಾಮಾಣಿಕತೆಯಿಂದ ಹತ್ತು ಹದಿನಾರು ಗಂಟೆ ಏನು ದಣಿವರಿಯದೆ ಏನು ದುಡಿತಾ ಇದ್ದಾರೆ. ಇದರಿಂದ ಇವತ್ತು ಅವರಿಗೆ ಇಷ್ಟು ದೊಡ್ಡ ಪ್ರಮಾಣದ ಒಂದು ಅಭಿಮಾನ, ಇಷ್ಟು ದೊಡ್ಡ ಪ್ರಮಾಣದ ಒಂದು ಪ್ರೀತಿ ಈ ಕ್ಷೇತ್ರದ ಜನತೆ, ಕೊಡಗು ಜಿಲ್ಲೆ ಜನತೆ ಕೊಡ್ತಾರೆ ಅಂತ ಹೇಳಿದರೆ ಅವರು ಆ ಕಾಯಕವೇ ಕೈಲಾಸ ಅಂತ ಹೇಳ್ತಕ್ಕಂಥದ್ದು, ಅವರು ಕೆಲಸ ಮಾಡಿ ನಾನು ತೋರಿಸ್ತೀನಿ ಅಂತ ಹೇಳ್ತಕ್ಕಂಥದ್ದು ಅವ್ರದ್ದೊಂದು ಛಲ ಇದೆಯಲ್ಲ. ನಾವು ಎಲ್ಲ ಕಡೆ ನಾವು ನೋಡ್ತೇವೆ, ಸರ್ಕಾರಿ ಕಚೇರಿಗಳಿಗೆ ಹೋದರೆ ಅಥವಾ ನಾವು ವಿಧಾನಸೌಧಕ್ಕೆ ಹೋದರೆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ನಾವು ನೋಡ್ತೇವೆ. ಪಾಲನೆ ಮಾಡುವವರು ಎಷ್ಟು ಜನ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದು. ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಶಾಸಕರು ಯಾರಿದ್ದಾರೆ ಎ ಎಸ್ ಪೊನ್ನಣ್ಣನವರು, ಇವತ್ತು ಅವರು ಅಕ್ಷರಶಃ ಆ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಮಾಡ್ತಕ್ಕಂಥವ್ರು. ಇವತ್ತು ಒಬ್ಬ ಕಟ್ಟ ಕಡೆ ಮನುಷ್ಯನಿಗೆ ಆತನ ಮೇಲೆ ಇರುವಂಥ ಕಾರ್ಮೋಡ ಮಾಯ ಆಗಬೇಕು, ಆತನಿಗೆ ವ್ಯವಸ್ಥೆ ಮೇಲೆ ನಂಬಿಕೆ ಬರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಕೆಲಸವೇ ಸರ್ಕಾರಿ ಕೆಲಸವೇ ದೇವರ ಕೆಲಸ ಅಂತ ಅವರು ಏನು ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ಮಾತ್ರ ಅಲ್ಲ, ನಮ್ಮ ಎಲ್ಲರಿಗೂ ಈ ಕ್ಷೇತ್ರದ ಜನತೆಗೆ ಹೆಮ್ಮೆ ಅದು.
ಸರ್, ಈಗ ವಿಶೇಷವಾಗಿ ಗಮನಿಸೋದಾದರೆ ಶಾಸಕರ ಮನೆಯಲ್ಲಿ ನಿರಂತರವಾಗಿ ಜನ ಸಾಲುಗಟ್ಟಿ ನಿಂತಿರ್ತಾರೆ, ಅಹವಾಲು ಸ್ವೀಕಾರ ಮಾಡ್ತಾ ಇರ್ತಾರೆ, ಸಮಸ್ಯೆಗೆ ಪರಿಹಾರ ಕೊಡ್ತಾಯಿದ್ದಾರೆ. ಸರ್, ಇಷ್ಟೊಂದು ಮಟ್ಟದಲ್ಲಿ ಜನ ಯಾಕೆ ಅವ್ರ ಬಳಿ ತೆರಳ್ತಿದ್ದಾರೆ ಸರ್? ಸಾಕಷ್ಟು ಕಾರ್ಯಕ್ರಮಗಳಾಗ್ತದೆ, ಇನ್ನೊಂದು ಆಗ್ತದೆ, ಆದರೂ ಸಹ ಬೆಳಿಗ್ಗೆ ಆಗಲಿ ಸಂಜೆ ಆಗಲಿ ಅವ್ರ ಮನೆ ಹತ್ರ ಹೋಗ್ತಾ ಇದ್ದಾರೆ, ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಇದು ನೀವು ಹತ್ರದಿಂದ ಕಂಡಂಗೆ ಹೆಂಗೆ ಅನ್ನಿಸ್ತದೆ ಅಂತೇಳಿ?
ನಾವು ಇದನ್ನು ಚುನಾವಣೆಗಿಂತ ಮೊದಲೇ ನಾವೆಲ್ಲ ಮಾತಾಡ್ತಾ ಬಂದ್ವಿ. ನಾನು ಕೂಡ ಹಲವಾರು ಚುನಾವಣೆ ಸಂದರ್ಭದಲ್ಲಿ ಭಾಷಣಗಳ ಮಾಡಿದಂಥ ಸಂದರ್ಭದಲ್ಲೇ ಇರ್ಬೋದು ಅಥವಾ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲೇ ಇರ್ಬೋದು, ನಾವು ಹೇಳಿದ್ವಿ, ಪೊನ್ನಣ್ಣನವರು ಅವರು ರಾಜಕಾರಣಿ ಅಲ್ಲ. ಪೊನ್ನಣ್ಣನವರು ಆ ಅಷ್ಟು ದೊಡ್ಡ ಮಟ್ಟಕ್ಕೆ ಅವರು ಆ ವಕೀಲ ವೃತ್ತಿಯಲ್ಲಿ ಬೆಳೆದು ಕೋಟ್ಯಾಂತರ ರೂಪಾಯಿ ಅವರಿಗೆ ಆದಾಯ ಇದ್ದರೂ ಕೂಡ ಅವರು ಅದನ್ನೆಲ್ಲ ಬಿಟ್ಟು ಸಮಾಜದ ಮಧ್ಯ ಜವಾಬ್ದಾರಿತ ನಾಗರಿಕನಾಗಿ, ಒಂದು ಶಾಸಕನಾಗಿ ನಾನು ಆ ಕ್ಷೇತ್ರದ ಜನತೆಯ ಕಣ್ಣೀರನ್ನು ಒರೆಸೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಕ್ಕಂಥ ಮಾತನ್ನು ಅವ್ರೇನು ಹೇಳ್ತಾ ಇದ್ರು, ಅದನ್ನು ನಾವು ಕೂಡ ಜನತೆಗೆ ನಾವು ಮುಟ್ಟಿಸ್ತಾ ಬಂದ್ವಿ. ಇಂಥ ಒಬ್ಬ ಇಂಥ ಒಬ್ಬ ವ್ಯಕ್ತಿ ನಮ್ಮ ಶಾಸಕ ಆದರೆ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂತ ಹೇಳ್ತಕ್ಕಂಥದ್ದು. ಅದೇ ರೀತಿ ಅವರು ಕೂಡ ತಮಗೀಗಾಗಲೇ ಹೇಳಿದೆ, ನಮಗೂ ಮತ್ತು ಸರ್ಕಾರಕ್ಕೂ ಸೇತುವೆಯಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅವರ ಮನೆ ಮುಂದೆ ನೂರಾರು ಸಾವಿರಾರು ಜನ ಅಲ್ಲಿ ಹೋಗ್ತಾರೆ ಅಂತ ಹೇಳಿದರೆ, ಭೂಮಿ ತೂಕದ ತಾಳ್ಮೆ ಇದೆ ಅವರಿಗೆ. ಹತ್ತು ಹದಿನಾರು ಗಂಟೆ ಈಗಾಗಲೇ ಹೇಳಿದೆ ನಿಮಗೆ ಕೆಲಸ ಮಾಡ್ತಾರೆ, ಪ್ರತಿಯೊಬ್ಬರ ಸಮಸ್ಯೆಯನ್ನು ಆಲಿಸ್ತಾರೆ ಮತ್ತು ಅದಕ್ಕೆ ತಕ್ಷಣ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾಕೆ ಜನ ಹೋಗ್ತಾರೆ ಅಂತ ಹೇಳಿದರೆ, ಇವತ್ತು ವ್ಯವಸ್ಥೆಯ ಮೇಲೆ ಜನಕ್ಕೆ ನಂಬಿಕೆ ಬಂದಿದೆ.
ಸರ್, ಈಗ ಕ್ಷೇತ್ರದಲ್ಲಿ ಸರ್ ಈಗ ತಾವು ನೋಡ್ದಂಗೆ ಸುಮಾರು ಇನ್ನೂರ ಐವತ್ತೆರಡು ಕೋಟಿಗೆ ಅಧಿಕ ಅನುದಾನವನ್ನು ಅವರು ತರೋದ್ರ ಮೂಲಕ ಎಲ್ಲ ಭಾಗ, ಎಲ್ಲ ಪಂಚಾಯತ್ ವ್ಯಾಪ್ತಿಗೂ ಕೂಡ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಸರ್. ಹಿಂದೆ ಕೂಡ ಅಭಿವೃದ್ಧಿ ಆದರೂ ಸರ್, ಈ ಒಂದು ಶಾರ್ಟ್ ಟೈಮಲ್ಲಿ ಇಷ್ಟೊಂದು ಅನುದಾನ ತರಲಿಕ್ಕೆ ಅದು ಹೇಗೆ ಸಾಧ್ಯ ಆಯ್ತು ಅವರಿಗೆ ಅಂತ?
ಅದು ಪೊನ್ನಣ್ಣನವರಿಂದ ಯಾಕೆ ಸಾಧ್ಯ ಆಯಿತು ಅಂತ ಹೇಳಿದರೆ, ಅವರು ಈ ಕ್ಷೇತ್ರಕ್ಕೆ ಹಗಲಿರುಳು ಶ್ರಮಿಸ್ತಕ್ಕಂಥದ್ದು. ನಾನು ಈಗಾಗಲೇ ನಿಮಗೆ ಅದಕ್ಕೆ ಅದಕ್ಕೆ ಉತ್ತರ ಕೂಡ ಕೊಟ್ಟಿದ್ದೇನೆ. ಏನಂತ ಹೇಳಿದರೆ, ಪ್ರತಿಯೊಂದು ಈ ಕ್ಷೇತ್ರದ ಉದ್ದಗಲಕ್ಕೂ ಇರ್ತಕ್ಕಂಥ ಸಮಸ್ಯೆ ಏನಿದೆ ಅದರ ಆಳವನ್ನು ಅವರು ಅರಿತು ಇವತ್ತು ಸಂಬಂಧಪಟ್ಟಂತಹ ಸರ್ಕಾರದ ಜೊತೆ ಅದನ್ನು ಚರ್ಚೆ ಮಾಡ್ತಕ್ಕಂಥದ್ದು, ಸದನದಲ್ಲಿ ಮಾತನಾಡ್ತಕ್ಕಂಥದ್ದು, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು, ಸಂಬಂಧಪಟ್ಟಂಥ ಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಕ್ಕಂಥದ್ದು, ಆ ಸಮಸ್ಯೆಯ ಗಂಭೀರತೆಯನ್ನು ಅದನ್ನು ಅವರ ಸರ್ಕಾರದ ಅರಿವಿಕೆಗೆ ತರ್ತಕ್ಕಂಥ ನಿಟ್ಟಿನಲ್ಲಿ ಅವರ ಸದಾ ಆ ಒಂದು ಪ್ರಯತ್ನ ಏನಿದೆ ಅದರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅದರಿಂದ ಅವರು ತಗೊಂಡು ಬರ್ತಾ ಇದ್ದಾರೆ. ಇಲ್ಲಿ ಒಂದೇ ಒಂದು ವಿಚಾರ ನಮಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತು ಕೊಡಗು ಜಿಲ್ಲೆಯ ಜನತೆಯ ಮನಸ್ಸಲ್ಲಿ ಏನಿದೆ ಅಂತ ಹೇಳಿದರೆ, ನೋಡಿ, ಪೊನ್ನಣ್ಣನವರ ಈ ಸುದೀರ್ಘ ಒಂದು ಅನುಭವ, ಒಂದು ಉತ್ತಮ ವಕೀಲರಾಗಿ ಇರ್ಬೋದು, ಅಥವಾ ಒಂದು ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ಮಾಡಿದಂಥದ್ದೇ ಇರ್ಬೋದು, ಅಥವಾ ಅವರಲ್ಲಿ ಇರ್ತಕ್ಕಂತಹ ಆ ಪಾಂಡಿತ್ಯ ಇರ್ಬೋದು, ಅವರಲ್ಲಿ ಇರ್ತಕ್ಕಂತಹ ಇಚ್ಛಾಶಕ್ತಿ ಏನು, ಇಡೀ ಕ್ಷೇತ್ರ ಜಿಲ್ಲೆ ಓಡಾಡಿ ಸ ಇಲ್ಲಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಒಂದು ಇಚ್ಛಾಶಕ್ತಿ ಏನಿದೆ, ಅದರಲ್ಲಿ ನಮಗೆ ಒಂದೇ ಒಂದು ಮನಸ್ಸಲ್ಲಿ ಒಂದು ನೋವು ಏನಿದೆ ಅಂತ ಹೇಳಿದರೆ, ಪೊನ್ನಣ್ಣನವರನ್ನು ಮಂತ್ರಿ ಮಾಡಲಿಲ್ಲ ಅಂತ ಹೇಳ್ತಕ್ಕಂಥ ಒಂದು ನೋವಿದೆ. ನೋಡಿ, ಪೊನ್ನಣ್ಣನವರಿಗೆ ಈಗಾಗಲೇ ನಮ್ಮ ಸರ್ಕಾರದಲ್ಲಿ ಸಂಪುಟ ದರ್ಜೆಯ ಸ್ಥಾನಮಾನ ಇದೆ, ಅವರು ಕಾನೂನು ಸಲಹೆಗಾರರಾಗಿದ್ದಾರೆ. ಆದರೆ ಅದರಿಂದ ಅವರ ಪಾಂಡಿತ್ಯ, ಅವರ ಸುದೀರ್ಘ ಅನುಭವ ಸರ್ಕಾರಕ್ಕೆ ವಿನಿಯೋಗ ಆಗ್ತಾ ಇದೆ. ಅದ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಈ ಜಿಲ್ಲೆಯ ಮಗನ ಒಂದು ಸೇವೆಯಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು. ಯಾಕಂದರೆ ಕಾನೂನು ಸಲಹೆಗಾರನಾಗಿ ಕೆಲಸ ಮಾಡ್ತಕ್ಕಂಥದ್ದು ಅದು ಸುಲಭದ ವಿಚಾರ ಅಲ್ಲ. ಅಲ್ಲಿ ನೆಲದ ಸಮಸ್ಯೆ ಬರ್ತದೆ, ಜಲದ ಸಮಸ್ಯೆ ಬರ್ತದೆ, ಭಾಷೆ ಸಮಸ್ಯೆ ಬರ್ತದೆ, ಹತ್ತಾರು ಸಮಸ್ಯೆಗಳಿದೆ. ಆದರೆ ಅದನ್ನು ಅದನ್ನು ಸಮರ್ಪಕವಾಗಿ ನಿಭಾಯಿಸ್ತಕ್ಕಂಥದ್ದು, ಅವರ ಅವರ ಅನುಭವವನ್ನು ದಾರಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾರಲ್ಲ. ಆದರೆ ಅಲ್ಲಿ ನಮಗೊಂದು ನೋವು ಏನಂತ ಹೇಳಿದರೆ, ನಮಗೆ ಪೊನ್ನಣ್ಣನವರಿಗೆ ಸರ್ಕಾರದಲ್ಲಿ ಒಂದು ಖಾತೆಯನ್ನು ಕೊಟ್ಟರೆ, ಪೂರ್ಣ ಪ್ರಮಾಣದ ಒಂದು ಖಾತೆಯನ್ನು ಕೊಟ್ಟರೆ, ಮತ್ತು ಅದನ್ನು ಅವರು ಸಮರ್ಪಕವಾಗಿ ನಿಭಾಯಿಸೋದು ಮಾತ್ರ ಅಲ್ಲ, ಆ ಖಾತೆಗೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಅತ್ಯಂತ ಪಾರದರ್ಶಕವಾಗಿ, ಅತ್ಯಂತ ನಿಷ್ಠೆಯಾಗಿ ಸೇವೆ ಸಲ್ಲಿಸೋದು ಮಾತ್ರ ಅಲ್ಲ, ಸಂಪುಟದಲ್ಲೂ ಕೂಡ ನಮ್ಮ ಕೊಡಗಿನ ಸಮಸ್ಯೆಗಳನ್ನು ಸುದೀರ್ಘವಾಗಿ ಆಳವಾಗಿ ಚರ್ಚೆ ಮಾಡ್ತಕ್ಕಂಥ ಅವಕಾಶಗಳು ಸಿಗ್ತದೆ. ಮತ್ತು ಪೊನ್ನಣ್ಣನವರನ್ನು ಇನ್ನು ಮುಂದಕ್ಕಾದರೂ ಈಗ ಮಂತ್ರಿಯನ್ನಾಗಿ ಮಾಡಿದರೆ ಇನ್ನೂ ಹತ್ತು ಪಟ್ಟು ಶಕ್ತಿ ಪೊನ್ನಣ್ಣನವರಿಗೆ ನಮ್ಮ ಸಮಸ್ಯೆ ನಿವಾರಿಸೋದು ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಆ ಖಾತೆಗೆ ಅವರು ನ್ಯಾಯ ಕೊಡ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಅದರಿಂದ ಅವ್ರನ್ನ ಮಾಡಬೇಕಾಗ್ತದೆ. ಮತ್ತು ನಾವು ರಾಜಕೀಯದಲ್ಲಿ ರಾಜಕೀಯವಾಗಿ ನೋಡೋದಾದರೂ ಕೂಡ ಈಗ ನೋಡಿ, ಪೊನ್ನಣ್ಣನವರು ಇವತ್ತು ಕಾಂಗ್ರೆಸ್ ಪಕ್ಷ ಕೊಡಗು ಜಿಲ್ಲೆಯಲ್ಲಿ ಜಯಬೇರಿ ಆಗಿದೆ, ಎರಡು ಶಾಸಕರನ್ನ ಮತಪ್ರಭುಗಳು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿದರೆ ಪೊನ್ನಣ್ಣನವರ ಶ್ರಮವನ್ನು ಕೂಡ ನಾವು ಇಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ ಬೇಕಾಗ್ತದೆ. ಅವರು ಬರೀ ಚುನಾವಣೆಗೋಸ್ಕರ ಬಂದಂಥವರಲ್ಲ.
ಅಲ್ಲ, ನಿಮ್ಮ ಶ್ರಮನೂ ಇದೆಯಲ್ಲ ಸರ್ ಅದರಲ್ಲಿ?
ಅಲ್ಲ, ನನ್ನ ನನ್ನ ಜೊತೆ ಎಲ್ಲ ಮುಖಂಡರು ಕಾರ್ಯಕರ್ತರ ಶ್ರಮ ಕೂಡ ಇದೆ. ಆದರೆ ಪೊನ್ನ ವಿಶೇಷವಾಗಿ
ನೀವು ಅಧಿಕಾರ ತ್ಯಾಗ ಮಾಡಿ ಇನ್ನೊಂದು ಮಾಡಿ ಪೊನ್ನಣ್ಣಗೋಸ್ಕರ ತ್ಯಾಗ ಎಲ್ಲ ಮಾಡಿ.
ಅಲ್ಲ, ನಾನು ನನ್ನ ತಮಗೆ ಈಗಾಗಲೇ ಹೇಳಿದೆ, ಜನತಾ ಪರಿವಾರದ ನೆಂಟು ಬಿಟ್ಟು ಬಂದಂಥದ್ದೇ ಪೊನ್ನಣ್ಣನವರು ಬಂದಿದ್ರಿಂದೇ ಹೊರತು ಬೇರೆ ವಿಚಾರ ಏನಿಲ್ಲ. ಪೊನ್ನಣ್ಣನವರು ನಮಗೆ ಬೇಕು ಅಂತ ಹೇಳ್ತಕ್ಕಂಥ, ಯಾಕಂದರೆ ಪೊನ್ನಣ್ಣನವ್ರಿಗೇನು ರಾಜಕೀಯ ಬೇಕಾಗಿರಲಿಲ್ಲ, ಆದರೆ ನಮಗೆ ಒಬ್ಬ ಒಳ್ಳೆಯ ಶಾಸಕನ ಅವಶ್ಯಕತೆ ಇತ್ತಲ್ಲ. ನನ್ನ ಸ್ವಾರ್ಥ ಇತ್ತು ಅದರಲ್ಲಿ. ನನ್ನ ಸ್ವಾರ್ಥ ಏನು ಅಂತ ಹೇಳಿದರೆ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಸಮಸ್ಯೆಯನ್ನು ಪ್ರಾಮಾಣಿಕವಾಗಿ ಅರಿತು ನಿವಾರಣೆ ಮಾಡ್ತಕ್ಕಂಥ ಒಬ್ಬ ಶಾಸಕನ ಅವಶ್ಯಕತೆ ಇತ್ತಲ್ಲ. ಆದ್ದರಿಂದ ಈ ಪೊನ್ನಣ್ಣನವರು ಕೆ ಕೆ ಪಿ ಸಿ ಸಿಯಲ್ಲಿ ಅವರು ನಮ್ಮ ಕಾನೂನು ಘಟಕದ ರಾಜ್ಯಾಧ್ಯಕ್ಷರಾಗಿದ್ದರು. ಅವರು ಹೇಗೆ ಬೇಕಾದರೂ ಅವರು ಅಧಿಕಾರಕ್ಕೆ ಬರ್ಬೋದಿತ್ತು. ಅವರಿಗೆ ಬರೀ ಚುನಾವಣೆಗೆ ಬಂದು ಸ್ಪರ್ಧೆ ಮಾಡಬೇಕು ಅಂತ ಏನು ಇರಲಿಲ್ಲ. ಆದರೆ ಪೊನ್ನಣ್ಣನವರು ಇಲ್ಲಿ ಬ ಬಂದಂಥ ಸಂದರ್ಭದಲ್ಲಿ ನಾವೇನು ಅರ್ಥ ಮಾಡ್ಕೊಂಡ್ವಿ ಅಂತೇಳಿದರೆ, ಪೊನ್ನಣ್ಣನವರ ಅವಶ್ಯಕತೆ ನಮಗಿದೆ, ಪೊನ್ನಣ್ಣನವರಂಥ ಶಾಸಕರ ಪೊನ್ನಣ್ಣನಂಥವರು ಶಾಸಕರಾಗುವಂಥ ಅವಶ್ಯಕತೆ ನಮಗಿದೆ ಅಂತ ಹೇಳ್ತಕ್ಕಂಥದ್ದು. ಅದರಿಂದ ಇವತ್ತು ಆ ಮಂತ್ರಿ ಮಂಡಲದಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಬೇಕು ಅಂತ ರಾಜಕೀಯವಾಗಿ ಯಾಕೆ ಕೂಡ ಅದು ತುಂಬ ಮುಖ್ಯ ಅಂತ ಹೇಳಿದರೆ, ಮುಂಬರುವ ಚುನಾವಣೆಗಳು ಕೂಡ ಈಗ ಏನು ನಮಗೆ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಮತ್ತು ಇನ್ನೊಂದು ಮೂರುವರೆ ವರ್ಷ ಹೋದರೆ ಮತ್ತೆ
ಸರ್, ತಾವೊಬ್ಬರು ಹಿರಿಯ ರಾಜಕಾರಣಿಯಾಗಿ ಮತ್ತು ಉತ್ತಮವಾದಂಥ ಬಾಂಧವ್ಯನೂ ಕೂಡ ಶಾಸಕರ ಮೇಲೆ ಇರೋದ್ರಿಂದ ಸರ್ ಅವರಿಗೆ ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿ?
ಪೊನ್ನಣ್ಣನವರು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿರ್ತಕ್ಕಂಥ ಅನುಭವಿಗಳಿದ್ದಾರೆ, ಹಿರಿಯ ವಕೀಲರಾಗಿ. ಮತ್ತು ರಾಜಕಾರಣ ಅವರಿಗೆ ಹೊಸದು ಅಂತಕ್ಕಂಥದ್ದು ಏನಿಲ್ಲ. ಅವರು ಹುಟ್ಟಿದಾಗಲೇ ಅವರ ತಂದೆ ಎ ಕೆ ಸುಬ್ಬಯ್ಯನವರು ಈ ರಾಜ್ಯದ ಅತಿ ದೊಡ್ಡ ನಾಯಕರಾಗಿದ್ದರು. ಅವರು ಮೂರು ಬಾರಿ ವಿಧಾನ ಪರಿಷತ್ತು ಸದಸ್ಯರಾಗಿ, ಅವರು ವಿಧಾನ ಪರಿಷತ್ತಿನ ಇದಾಗಿ ಏನು ಅಪೋಸಿಷನ್ ಲೀಡ್ರಾಗಿ ಕೂಡ ಕೆಲಸ ಮಾಡಿದಂಥವ್ರು. ಎ ಕೆ ಸುಬ್ಬಯ್ಯನವರು ಈಗ ನಾಳೆ ಏನು ಐವತ್ತನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ ನಾವು ಪೊನ್ನಣ್ಣನವ್ರದ್ದು. ಎ ಕೆ ಸುಬ್ಬಯ್ಯನವರು ನಲವತ್ತೊಂಬತ್ತು ವರ್ಷದ ಒಳಗೆ ಮೂರು ಸಾರಿ ವಿಧಾನ ಪರಿಷತ್ತಿಗೆ ಹೋಗಿಬಿಟ್ಟಿದ್ದರು. ನಲವತ್ತೊಂಬತ್ತು ವರ್ಷ ಆದಮೇಲೆ ಈಗ ಪೊನ್ನಣ್ಣನವರು ಬರ್ತಾ ಇದ್ದಾರೆ. ಇಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಎ ಕೆ ಸುಬ್ಬಯ್ಯನವರು ಯಾವ ರೀತಿ ಜಾತ್ಯತೀತವಾಗಿ ತಮ್ಮ ಬದುಕನ್ನು, ಆ ತತ್ವಗಳನ್ನ, ಸಿದ್ಧಾಂತಗಳನ್ನ ಇಟ್ಕೊಂಡು ಸಾರ್ವಜನಿಕ ಬದುಕಲ್ಲಿ ಬದುಕಿದ್ರು. ಯಾವ ರೀತಿ ಹಗಲಿರುಳು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿಕೊಂಡು ಬಂದರು, ಸತ್ಯವನ್ನೇ ಹೇಳ್ಕೊಂಡು ಬಂದರು, ಅದೇ ರೀತಿ ಪೊನ್ನಣ್ಣನವರು ಕೂಡ ಬಂದಿದ್ದಾರೆ. ಯಾಕೆ ಮಾತನ್ನು ಹೇಳ್ತೀನಿ ಅಂತ ಹೇಳಿದರೆ, ಹೆಚ್ಚಿನವ್ರಿಗೆ ಇದು ಗೊತ್ತಿರಲಿಕ್ಕಿಲ್ಲ. ಎ ಕೆ ಸುಬ್ಬಯ್ಯನವರು ವಿಧಾನ ಪರಿಷತ್ತಲ್ಲಿ ಇಡೀ ಕರ್ನಾಟಕ ರಾಜ್ಯದ ಪ್ರತಿಪಕ್ಷದ ನಾಯಕರಾಗಿ ಕೆಲಸ ಮಾಡುವಾಗ ಒಂದು ಅತಿ ದೊಡ್ಡ ಅಧಿಕಾರದಲ್ಲಿ ಇದ್ದಂಥವರು, ಅತಿ ದೊಡ್ಡ ಅಧಿಕಾರದಲ್ಲಿ ಇದ್ದಂಥ ಒಬ್ಬ ರಾಜಕಾರಣಿ, ಭ್ರಷ್ಟಾಚಾರದ ಆರೋಪ ಅವರ ಮೇಲೆ ಇತ್ತು, ಆ ರಾಜಕಾರಣಿ ಮೇಲೆ. ಸುಬ್ಬಯ್ಯನವ್ರನ್ನ ಅವರು ಭೇಟಿ ಮಾಡಿ ಬ ಭೇಟಿ ಮಾಡೋಕ್ಕೆ ಬಂದಾಗ, ಅವರು ಕೈ ಕೊಡೋಕ್ಕೆ ಬಂದಾಗ ಸುಬ್ಬಯ್ಯನವರು ಕೈ ಕೊಡೋದಿಲ್ಲ ಅವ್ರಿಗೆ. ಏನಂತ ಹೇಳ್ತಾರೆ ಅಂತಂದರೆ, ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಕೈ, ಮೈಲಿಗೆ ಆಗಿರ್ತಕ್ಕಂಥ ಕೈಯನ್ನು ನಾನು ಮುಟ್ಟೋದಿಲ್ಲ ಅಂತ ಹೇಳ್ತಾರೆ. ಅದೇ ಸಿದ್ಧಾಂತವನ್ನು, ಅದೇ ತತ್ವಗಳನ್ನು ಪೊನ್ನಣ್ಣನವರು ಬ ಅಳವಡಿಸ್ಕೊಂಡು ಬಂದಿದ್ದಾರೆ. ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಪೊನ್ನಣ್ಣನಲ್ಲಿ ಇರತಕ್ಕಂಥ ವಿಶೇಷತೆ ಏನಂತ ಹೇಳಿದರೆ ಅವರ ಭೂಮಿ ತೂಕದ ತಾಳ್ಮೆ. ನಾನು ಹೋಗಿ ಅವರಿಗೆ ಕಾಗೆ ಬಿಳಿ ಬಣ್ಣ ಇದೆ ಅಂತ ಹೇಳಿದರು ಕೂಡ ಅವರು ನನಗೆ ನೀನು ಮುಟ್ಟಾಳಂಥರ ಮಾತಾಡ್ತೀಯ ಅಂತ ಹೇಳೋದಿಲ್ಲ. ಅದನ್ನು ಅವ್ರು ಕೇಳ್ತಾರೆ. ಆದರೆ ಅವರು ಒಂದು ಪ್ರಶ್ನೆ ಮಾಡ್ತಾರೆ, ಅದು ಯಾಕೆ ಬಿಳಿ ಬಣ್ಣ ಅಂತ ಹೇಳ್ತಕ್ಕಂಥದ್ದನ್ನು ನಾನು ಹೇಳ್ಕೊಡ್ಬೇಕಾಗ್ತದೆ. ನಾನು ಅದರಲ್ಲಿ ವಿಫಲನಾದಾಗ ಆಗ ಅವರು ನನಗೆ ಸಮಾಧಾನದಲ್ಲಿ ಅದು ಕರಿ ಬಣ್ಣ ಅಂತ ಹೇಳಿ ಕಳಿಸ್ತಾರೆ. ಆ ಭೂಮಿ ತೂಕದ ತಾಳ್ಮೆ ಇರ್ತಕ್ಕಂಥದ್ದು. ಅದರಿಂದ ನಾವು ಪೊನ್ನಣ್ಣನವರಿಗೆ ಹೇಳ್ಕೊಡುವಂಥದ್ದು ಏನಿಲ್ಲ. ನಾವು ಇಷ್ಟೇ ದೇವರಲ್ಲಿ ಬೇಡ್ಕೊಳ್ಳೋದು, ನೂರು ಕಾಲ ಅವರು ಜನಸೇವೆ ಮಾಡುವಂತಾಗಲಿ, ಈ ಜಿಲ್ಲೆಯ ಸಮಸ್ಯೆಗಳೆಲ್ಲ ಅವರ ನಾಯಕತ್ವದಲ್ಲಿ ನಿವಾರಣೆ ಆಗ್ತದೆ ಅಂತ ಹೇಳ್ತಕ್ಕಂಥ ನಂಬಿಕೆ ನಮಗಿದೆ. ಅವರಿಗೆ ದೇವರು ಆರೋಗ್ಯ ಮತ್ತು ಶಕ್ತಿಯನ್ನು ಕೊಡಲಿ ಅಂತ ನಾನು ಮಾತ್ರ ಅಲ್ಲ, ನಮ್ಮ ಇಡೀ ಕೊಡಗು ಜಿಲ್ಲೆಯ ಜನತೆ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಈ ಚುನಾವಣೆಗಳು ಬರ್ತದೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆ ಇವತ್ತು ಪೊನ್ನಣ್ಣನವರನ್ನು ಖಂಡಿತ ನಮ್ಮ ಮನೆ ಮಗ ಪೊನ್ನಣ್ಣನವರನ್ನು ನಾವು ಉಳಿಸ್ಕೊಳ್ತೇವೆ ಅಂತ ಹೇಳ್ತಕ್ಕಂಥ ಒಂದು ನಿರ್ಧಾರ ನಿರಂತರವಾಗಿ ಅವರೇ ಗೆದ್ದು ಬರಬೇಕು, ಅವರೇ ನಮ್ಮ ಶಾಸಕರಾಗಿರಬೇಕು ಅಂತ ಹೇಳ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಪಕ್ಷ ಕೂಡ ಗಟ್ಟಿಯಾಗಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಬಂದಾಗ ಗ್ರಾಮ ಪಂಚಾಯತು, ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತು, ಲೋಕಸಭೆ ತನಕ ನಾವು ಇನ್ನೂ ಭದ್ರವಾಗಿ ಇರಬೇಕು ಅಂತ ಹೇಳಿದರೆ ಆ ಪಕ್ಷದ ಹಿತದೃಷ್ಟಿಯಲ್ಲಿ ಮತ್ತು ನಮ್ಮ ಕಾರ್ಯಕರ್ತರ ಒಂದು ಹಿತದೃಷ್ಟಿಯಲ್ಲಿ ಪೊನ್ನಣ್ಣನವರನ್ನು ಈಗಲಾದರೂ ಕೂಡ ಸರ್ಕಾರದಲ್ಲಿ ಅವರಿಗೆ ಅವಕಾಶ ಕೊಡಬೇಕು. ಮೊನ್ನೆ ಕೂಡ ಯಾವುದೋ ಒಂದು ಮಂತ್ರಿ ರಾಜೀನಾಮೆ ಕೊಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಾನು ಮಾತನಾಡಿದ್ದೇನೆ. ಈಗ ಅಲ್ಲಿ ಆ ಜಾಗಕ್ಕೆ ಪೊನ್ನಣ್ಣನವ್ರನ್ನ ತಗೊಳ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತಕ್ಕಂಥದ್ದು. ಈಗಲೂ ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಿಗೆ ನಾನು ಕಾರ್ಯಕರ್ತರ ಪರವಾಗಿ, ಕೊಡಗು ಜಿಲ್ಲೆಯ ಜನತೆಯ ಪರವಾಗಿ ಮತ್ತೊಮ್ಮೆ ನಾನು ಮನವಿ ಮಾಡ್ತೇನೆ, ಎ ಎಸ್ ಪೊನ್ನಣ್ಣನವರನ್ನು ಅತಿ ಶೀಘ್ರದಲ್ಲಿ ತಾವು ಮಂತ್ರಿಮಂಡಲಕ್ಕೆ ತಗೊಳ್ಬೇಕು ಅಂತ ಹೇಳ್ತಕ್ಕಂಥದ್ದನ್ನು ನಾನು ಮನವಿ ಮಾಡ್ತೇನೆ.
ಪ್ರಿಯ ವೀಕ್ಷಕರೇ, ಇವತ್ತು ಏನು ಈ ಕ್ಷೇತ್ರದ ಜನಪ್ರಿಯ ಶಾಸಕರಿದ್ದಾರೆ ಎ ಎಸ್ ಪೊನ್ನಣ್ಣವರು, ಅವರ ಒಡನಾಟದಲ್ಲಿರೋರು ನಮ್ಮ ಸಂಕೇತ್ ಪೂವಯ್ಯನವರು. ಅವರ ಈ ಐವತ್ತನೇ ಸಂವತ್ಸರದ ಸಂಭ್ರಮದಲ್ಲಿ ಹಲವು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಒಂದು ಮಂತ್ರಿ ಪದವಿಯನ್ನು ಕೊಡೋದ್ರ ಮೂಲಕ ಕೊಡಗಿನ ಸಮಗ್ರ ಅಭಿವೃದ್ಧಿಗೆ ಅವರಿಗೆ ಸಹಕಾರ ಆಗಲಿ ಅಂತೇಳಿ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ತಮಗೆ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.